ಲಾಸ್ ವೇಗಸ್ಗೆ ಬಂದ್ಬಿಟ್ಟು ಇಲ್ಲಿನ ಪಾರ್ಟಿ ಪ್ಲೇಸ್ ನೋಡಿದ್ರೆ ಹೋಗಕ್ಕಾಗತ್ತಾ? ನಾವಿವತ್ತು ಲಾಸ್ ವೇಗಸ್ ಎಲ್ಲಿ ಹುಟ್ಟಿದ್ಯಲ್ಲ, ಫ್ರೆಮಾಂಟ್ ಸ್ಟ್ರೀಟ್ ಅಂತಾರೆ, ಆ ಸ್ಟ್ರೀಟ್ ಅಲ್ಲಿ ಇದ್ದೀವಿ. ಈ ಸ್ಟ್ರೀಟ್ ನಾವು ನೋಡ್ತಾ ಇದ್ರಲ್ಲ, ಹಿಂದೆ ಮುಂದೆ ಎಲ್ಲ ಫುಲ್ ಲೈಟ್ ಜಗ ಮಗಸ್ತಾ ಇದೆ. ಬನ್ನಿ, ಇದನ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಪಾರ್ಟಿ ಪ್ಲೇಸ್ ನೋಡ್ಕೊಂಡು ಹೋಗೋಣ.
ಒಂದು ಜಾಗಕ್ಕೆ ಬಂದರೆ ಆ ಜಾಗನ ಸಖತ್ತಾಗಿ ಮಾಡೋದು ಸ್ಟ್ರೀಟ್ ಪರ್ಫಾರ್ಮೆನ್ಸು, ಲೈಟ್ಸು, ಹುಡುಗಿರುಗುರು. ಲಾಸ್ ವೇಗಸ್ ಬಂದ್ಬಿಟ್ಟು ಕಲರ್ ಕಲರ್ ಫುಲ್ ಹುಡುಗಿರು ನೋಡ್ದಲ್ಲೇ ಹೋಗೋಕ್ಕಾಗುತ್ತಾ? ಬನ್ನಿ ನೋಡೋಣ. ಓ, ಏನಿದು ಎದುರುಗಡೆ ಹಿಂಗೆ? ಓ ಮೈ ಗಾಡ್, ಏನು ಫುಲ್ ಇದನ್ನೇ ಸೃಷ್ಟಿಸ್ಬಿಟ್ಟಿದ್ದಾರೆ. ಫುಲ್ಲು ಲೈಟಿಂಗ್ಸ್, ಅದು ಡಿಜಿಟಲ್ ಡಿಸ್ಪ್ಲೇ.
ಓ, ಒಂದು ಶೆಲ್ಟರ್ ಹಾಕಿದ್ದಾರೆ, ಆ ಶೆಲ್ಟರ್ಗೆ ಫುಲ್ ಡಿಜಿಟಲ್ ಡಿಸ್ಪ್ಲೇ ಮಾಡಿದ್ದಾರೆ.
Actually Las Vegas casino start ಆಗಿದೆ ಇಲ್ಲಿಂದಾನೆ. ಇಲ್ಲೇ the famous Las Vegas ಕೆಸಿನೋಗಳು, ಬಾರ್ಗಳು, ಡಿಸ್ಕೋಗಳಾಗಲಿ ಇಲ್ಲ ಕೆಸಿನೋಗಳು ಸ್ಟಾರ್ಟ್ ಆಗಿದೆ ಇದೇ ಜಾಗದಿಂದ.
ಪಾರ್ಟಿ ಮಾಡಕ್ಕೆ ಅಂತ ಹೇಳಿ ಮಾಡ್ತೀವಿ ಜಾಗ ಬಂದ್ಬಿಟ್ಟು ಲಾಸ್ ವೇಗಸ್. ಒಂದಲ್ಲ ಎರಡಲ್ಲ ಸಾವಿರಾರು ತರ ರೀತಿಯ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಇಲ್ಲಿ. ಇದು ಬಜೆಟ್ ಆಗಿ ಕೂಡ ಪಾರ್ಟಿ ಮಾಡ್ಬೋದು, ಹೈ ಎಂಡ್ ಆಗಿ ಕೂಡ ಪಾರ್ಟಿ ಮಾಡ್ಬೋದು. ಸೊ ನಾವೇ ಕರ್ಕೊಂಡ್ ಬಂದ್ರೆ ನಿಮ್ಗೆ ಫೇಮಸ್ ಫ್ರೆಮಾಂಟ್ ಸ್ಟ್ರೀಟ್.
ನಾವು ಲಾಸ್ ವೇಗಸ್ನ the famous Fremont Street party ಪ್ಲೇಸಿಗೆ ಬಂದಿದ್ದೀವಿ. ಅದನ್ನು ತೋರ್ಸೋಕ್ಕೂ ಮುಂಚೆ ಇದೇ ಫೆಬ್ರವರಿ 16ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಆಸ್ಟ್ರೇಲಿಯಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ವೀಸಾ ಏನು, ಪ್ರೈಸ್ ಏನು ಎಲ್ಲ ತಿಳ್ಕೊಳ್ಳಿ. ಎಲ್ಲರೂ ಒಟ್ಟಿಗೆ ಫೆಬ್ರವರಿ 16ನೇ ತಾರೀಕು ಆಸ್ಟ್ರೇಲಿಯಾಗೆ ಹೋಗೋಣ. ಇದೊಂಥರ ಕಾಂಟ್ರಾಸ್ಟ್ ಜೀವನ ಅಂತ ಹೇಳ್ಬೋದು. ನಾವು ಈ ಸ್ಟ್ರೀಟಲ್ಲಿ ನಾವೆಲ್ಲ ಒಳ್ಳೆ ಬಟ್ಟೆ ಹಾಕ್ಕೊಂಡು ಎಲ್ಲ ತಿರುಗಾಡ್ತಾ ಇದ್ದೀವಿ. ಇದೇ ಪಕ್ಕದ ಅಲ್ಲಿಲಿ ಎಷ್ಟೋ ಜನ ಹೆಣ್ಮಕ್ಳು, ಹುಡುಗರು ಎಲ್ಲ ವೀಡ್ ಹೊಡ್ಕೊಂಡು ಜೀವನಕ್ಕೆ ಊಟಕ್ಕೂ ದುಡ್ಡಿಲ್ದಲೇ ತಿರುಗಾಡ್ತಾ ಇದ್ದಾರೆ. ನೋಡಿ, ಇಲ್ಲೂ ತೋರಿಸ್ತೀನಿ ನೋಡಿ. ಅವ್ರಿಗೆಲ್ಲ ಆಗಲ್ಲ ಅಂತಿಲ್ಲ, ಬಂದರೆ ಇಲ್ಲಿ ಈ ಥರ ವೇಷ ಹಾಕ್ಕೊಂಡು ಜೀವನ ಸಾಗಿಸ್ಬೋದು. ಅದು ಮಾಡಲ್ಲ ಅವರು, ವೀಡಕ್ಕೆ ದುಡ್ಡು ಬೇಕಲ್ಲ ಅವ್ರಿಗೆ. ನೋಡಿ ಇಲ್ಲಿ ಪಾಪ ಇವಳು ಹೋಮ್ಲೆಸ್ ಅನಿಸುತ್ತೆ, ಏನೋ ಒಂದು ಪರ್ಫಾರ್ಮೆನ್ಸು ಏನೋ ಮಾಡ್ತಾವಳು ಇವಳು ಇಲ್ಲಿ. ಯಾಕೆ ಹಿಂಗೆ ತಿರ್ಗಾಡ್ತಾವಳಿ ಹುಡುಗಿ ಬ್ರಾ ಹೊರಗಡೆ ಹಾಕ್ಬಿಟ್ಟು?
ಗೊತ್ತಿಲ್ಲ ಅಪ್ಪ ಏನೋ ಹಾಕೊಂತ ನೋಡ್ತಲ್ಲ.
ಓ, ಹೋಮ್ಲೆಸ್ ಪೀಪಲ್ ಇವರು.
ಕೆಲಸ ಮಾಡ್ಬೇಕು ಅಂತಿದ್ರೆ ಎಲ್ಲಾರು ಕೆಲಸ ಇದ್ದೇ ಇರ್ತಾನೆ. ನೋಡಿದ್ರಲ್ಲ, ಅವ್ನು ಡ್ಯಾನ್ಸ್ ಆಡ್ಕೊಂಡು ಅಥವಾ ಏನೋ ಮ್ಯೂಸಿಕ್ ಬಾರಿಸ್ಕೊಂಡು ಅಥವಾ ಗೋರಿಲ್ಲದ ಡ್ರೆಸ್ ಆಡ್ಕೊಂಡು ಕೆಲಸ ಮಾಡೋ ಕೆಲಸ ಎಲ್ಲರಿಗೂ ಇದ್ದೇ ಇರ್ತಾ ಇದೀರಾ. It's not like ಕೆಲಸ ಇಲ್ಲ ಅನ್ನೋದು, ನಂಗೆ ಯಾರು ದುಡ್ಡು ಕೊಡ್ತಾರೆ ಕೆಲಸ ಕೊಡ್ತಿಲ್ಲ ಅಂತ. ಮೈ ಬಗ್ಸ್ ದುಡಿಬೇಕು ಅಷ್ಟೇ.
ಚಿನಿ, ಇದಾ ಗೋಲ್ಡನ್ ನಗೆಟ ಫಸ್ಟ್ ಕೆಸಿನೋ.
ಇದೇ ಫಸ್ಟ್ ಕೆಸಿನೋ ಇಡೀ ಲಾಸ್ ವೇಗಸ್ ಸ್ಟಾರ್ಟ್ ಆಗಿದ್ದು.
ಇಡೀ ಲಾಸ್ ವೇಗಸ್ಗೆ, ಇಡೀ ಪ್ರಪಂಚಕ್ಕೆ ಕೆಸಿನೋ ಕಲ್ಚರ್ ತೋರಿಸ್ಕೊಟ್ಟವರು, ಕೋಟ್ಯಾಧೀಶರಾದವರು, ಭಿಕ್ಷುಕರಾದವರು, ಮನೆ ಮಠ ಕಳ್ಕೊಂಡವರು, ಆತ್ಮಹತ್ಯೆ ಮಾಡ್ಕೊಂಡವರು, ಬೀದಿಗೆ ಬಂದವ್ರಿಗೆಲ್ಲ ಕಾರಣ ಯಾರು ಗೊತ್ತಾ? This is the casino, Golden Nugget casino, number 1 casino ಅಂತ ಹೇಳಲ್ಲ, ಫಸ್ಟ್ ಕೆಸಿನೋ ಇಡೀ ಲಾಸ್ ವೇಗಸ್ಗೆ.
1931 ಅಲ್ಲಿ ಬಿಲ್ಟ್ ಆಗಿದ್ದು.
ಓ ಅಲ್ಲೋ, 80 ವರ್ಷ ಆಯಿತು.
ಹಾ,
ಅಣ್ಣ ನಮಸ್ಕಾರ, ಮಿಕ್ಕಿ ಮೌಸ್ ಅಣ್ಣ.
ಓ, ಈ ಕಡೆ ಇದು ವಾಯ್ಸ್ ಎಲ್ಲ ಎಷ್ಟು ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಆಮೇಲೆ ವಿಡಿಯೋ ಕ್ಲಾರಿಟಿ ಎಷ್ಟು ಚೆನ್ನಾಗಿದೆಯೋ ಗೊತ್ತಿಲ್ಲ. Because ಬೆಳಕೋಗುತ್ತೆ, ಬೆಳಕು ಬರುತ್ತೆ, ಕತ್ಲಾಗುತ್ತೆ, ಜೋರಾಗಿ ಮ್ಯೂಸಿಕ್ ಬರುತ್ತೆ. ದಯವಿಟ್ಟು ಯಾರಾದರೂ ಆಡಿಯೋ ಕ್ವಾಲಿಟಿ ಮತ್ತು ವಿಡಿಯೋ ಕ್ಲಾರಿಟಿ ಚೆನ್ನಾಗಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ನಮ್ಗೆ ಆದಷ್ಟು ಟ್ರೈ ಮಾಡ್ತಾ ಇದ್ದೀವಿ. 5.3K 60 frame per ಸೆಕೆಂಡ್ಸಲ್ಲಿ shoot ಮಾಡ್ತಾ ಇದ್ದೀವಿ. ಎಷ್ಟೊಂದು ಜನ ಸಜೆಷನ್ಸ್ ಕೊಡ್ತೀರಾ ನಮಗೆ, ಅಲ್ಲಿ ಶೂಟ್ ಮಾಡಿ ಇಲ್ಲಿ ಶೂಟ್ ಮಾಡ್ತೀರಿ ಮಾಡಿ ಅಂತ. ನಾವು one of the best quality ಡಿವೈಸಲ್ಲಿ, ಕ್ಯಾಮ್ರಾದಲ್ಲಿ high quality ಇಮೇಜೇ shoot ಮಾಡ್ತಾ ಇರೋದು. ಬಟ್ ಇಲ್ಲಿರೋ ಲೈಟ್ ಆ್ಯಂಬಿಯನ್ಸು ಮತ್ತು ಅಟ್ಮಾಸ್ಫಿಯರ್ಗೆ ಹಿಂಗೆ ಶೂಟ್ ಮಾಡೋಕ್ಕಾಗೋದು, ಆಡಿಯೋನೇ ಇಷ್ಟೇ ಬರೋದು. ನಾವು ಯಾವುದು ಶೋರೂಮಲ್ಲಿ ಇದರಲ್ಲಿ ಸ್ಟುಡಿಯೋಲಿ ಕುತ್ಕೊಂಡು ಮಾಡ್ತಾಯಿಲ್ಲ, ಲೈವಾಗಿ ಮಾಡ್ತಾ ಇರೋದು.
ಯಾಕಂದ್ರೆ ಮನೇಲಿ ಕುತ್ಕೊಂಡು ಮಾತಾಡಿದ್ರೆ ಬೇರೆ ಕ್ವಾಲಿಟಿ ಬರ್ತದೆ. ರೋಡಲ್ಲಿ ಈ ಥರ ಪರ್ಫಾರ್ಮೆನ್ಸ್ಗಳ ಮಧ್ಯ, ಸೌಂಡ್ ಮಧ್ಯ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದೀವಿ. ಸೊ ಅದು ಸ್ವಲ್ಪ ಅಪ್ಪು ಸ್ವಲ್ಪ ತಪ್ಪಾದ್ರೆ ಕ್ಷಮಿಸ್ಬಿಡಿ.
ದಯವಿಟ್ಟು ಕ್ಷಮಿಸಿ, because ನಾವು ಸ್ಟುಡಿಯೋಲಿ ಕುತ್ಕೊಂಡು ಮಾಡ್ತಾ ಇಲ್ಲ, ಲೈವ್ ತೋರಿಸ್ತಾ ಇದೀವಿ ನಿಮಗೆ. ಅಕ್ಕಪಕ್ಕ ಸೌಂಡ್ ಇರುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತೆ, ಈ ಥರ ಸ್ಟ್ರೀಟ್ ಪರ್ಫಾರ್ಮರ್ಸ್ ಇರ್ತಾರೆ, ವೈಬ್ ಇರುತ್ತೆ, ಎಲ್ಲ ಇರುತ್ತೆ. ಆ್ಯಕ್ಚುಲಿ ಇವರು ದುಡ್ಡು ಹಾಕ್ಬೇಕು ಶೋ ಸ್ಟಾರ್ಟ್ ಮಾಡೋಕ್ಕೆ, ಇಲ್ಲಾಂದ್ರೆ ಹಾಕಲ್ಲ, ಹಂಗೆ ನಿಂತ್ಕೊಂಡಿರ್ತಾರೆ. ಯಾರು ದುಡ್ಡು ಹಾಕಿದ್ರೆ ಶೋ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಹಾಕಮ್ಮ. ಓ, ಅಲ್ಲಿ ನೋಡು ಸ್ಟಾರ್ಟ್ ಮಾಡಿದ್ರು.
ನೀವು ಏನಾದ್ರು ಒಂದು ಕೆಲಸದಲ್ಲಿ ಒಳ್ಳೆಯವರಾಗಿದ್ರೆ, ಪ್ರೊಫೆಷನಲ್ ಆಗಿದ್ರೆ ಫ್ರೀ ಆಗಂತೂ ಮಾಡ್ಬೇಡಿ. ಈ ಸ್ಟ್ರಾಟಜಿ ಸಖತ್ ಇಷ್ಟ ಆಯ್ತು ನನಗೆ. ಸ್ಟಾರ್ಟ್ ಆಯ್ತು ಶೋ ಇವಾಗ ಎಲ್ಲ ದುಡ್ಡು ಹಾಕಾದ್ಮೇಲೆ.
ಆ್ಯಕ್ಚುಲಿ ನೋಡಿ, ಈ ಥರ ಸರ್ಕಲ್ ಹಾಕಿರ್ತಾರೆ, ಆ ಸರ್ಕಲಲ್ಲೇ ಪರ್ಫಾರ್ಮ್ ಮಾಡಬೇಕು.
ಚೆನ್ನಾಗಿದ್ದಾರೆ.
ಅಯ್ಯೋ, ಇದು ನೋಡಿ, gold colour full. Oh my god, ಈ ದೊಡ್ಡ ಲಿಕ್ಕರ್ ಶಾಪ್ ಬೇರೆ ಇಟ್ಕೊಂಡವ್ರ ಗುರು ಇಲ್ಲಿ. ಎಣ್ಣೆ ಗಿಣ್ಣೆ ಎಲ್ಲ ಫುಲ್ಲು ಫ್ರೀ.
ಲಿಕ್ಕರ್ ಸ್ಪೆಲ್ಲಿಂಗ್ ನೋಡ್ದ?
ಏನು ಯಾರೋ ಕುಡಿದ್ಬಿಟ್ಟು ಬರ್ದ್ಬಿಟ್ಟವನೆ, ಮೋಸ್ಟ್ಲಿ ಕುಡಿದ್ಬಿಟ್ಟು ವೀಡ್ ಹೊಡೆದ್ಬಿಟ್ಟು ಬರ್ದ್ಬಿಟ್ಟವನೆ.
LICKER. ಅಲ್ಲಿ ನೋಡ್ತೀನಿ, ಮದ್ವೆ ಆಗ್ಬಿಟ್ಟು ಹೋಗ್ತಾ ಇದಾರೆ ಇವತ್ತು ಅವರು. ಮದ್ವೆ ಆಗ್ಬಿಟ್ಟು ಮಾಸ್ಕ್ ಹಾಕೊಂಡ್ಬಿಟ್ಟವ್ರೆ.
ಅಲ್ವಾ? ಓ, ಈ ಥರನಾ?
ಅಲ್ಲಿ
ಓ, ಈ ಥರ ಇವ್ರ ಜಾಗದಲ್ಲಿ ಇವರು ಸ್ಟ್ರೀಟಲ್ಲಿ ಈ ಥರ ಕೊಟ್ಬಿಟ್ಟಿರ್ತಾರೆ. ಇವ್ರು ಈ ಥರ ಬ್ಲ್ಯಾಕ್ ಸರ್ಕಲ್ ಬಿಟ್ಟು ಹೊರಗಡೆ ಬರಂಗಿಲ್ಲ ಇವರು.
ಇಲ್ಲಿ ನೋಡ್ಬಿಟ್ಟು ಬೇಜಾರ್ ಮಾಡ್ಕೊಂಬಿಡಿ, ಏನಪ್ಪ ಈ ತರ ಜಗತ್ತು ಅಂತ. ಇವ್ರು ಹೊಟ್ಟೆ ಪಾಡ್ಗೋಸ್ಕರ ಅವ್ರು ಮಾಡ್ತಾ ಇದಾರೆ ಅಷ್ಟೇ. ಸೊ ನಾವು ಕೆಟ್ಟದ್ ಅನ್ಕೊಬಾರ್ದು ಇದನ್ನ.
ಏನೇನೋ ಸ್ಟ್ರೀಟ್ ಪರ್ಫಾರ್ಮೆನ್ಸಸ್ ಗುರು, ಅದ್ರ ಜೊತೆ ಅಕ್ಕಪಕ್ಕ ಹುಚ್ಚಿರ್ತಾರ, ಏನೇನೋ ಲಿಕ್ಕರು ಲುಕ್ಕರು ಲುಕ್ಕರು ಅಂತೆಲ್ಲ ಬರ್ದ್ಬಿಟ್ಟಿರ್ತಾರೆ ಕುಡಿದ್ಬಿಟ್ಟು.
ಕಿರಣ್ ಹೇಳಿದ್ರೆ ಕುಡ್ದೇ ಬರ್ತಿದ್ರು ಲಿಕ್ಕರ್ ಸ್ಪೆಲ್ಲಿಂಗ್ ನ.
ನಾವು ಆಲೇ ಇಲ್ಲೊಂದು ಸರ್ಕ ಅಂತ ನೋಡಿದ್ರಲ್ಲ, ಇದು ಅಷ್ಟೇ one of the oldest casino ಇಲ್ಲಿ ಜಾಗದಲ್ಲಿ. ಗುರು, ಒಂದು ತಲೆ ಒಳಗಡೆ ಹೋಗ್ಬಿಟ್ಟೈತೆ ಗುರು, ಹೆಂಗ್ ಗುರು ಅದು ಸಾಧ್ಯ?
ಅದು ಹ್ಯಾಟ್ ಹ್ಯಾಟ್ ಅನ್ಸುತ್ತೆ.
How is it even possible ಗುರು? ಹೆಂಗ್? ಓ ತಲೆ ಕೆಡ್ಸ್ಕೊಂಡ್ಬಿಟ್ಟೆ ನಾನು. ಹೆಂಗುರು ಇದು? ಓ ಈ ಥರ, ಓ ಈ ಥರ ಟಾರ್ಚರ್ ಕಡೆ ಇನ್ಸ್ಟ್ರೂಮೆಂಟ್ಸ್ಗಳು ಗುರು.
Good one man, good one.
ಏನ್ ಗುರು ಇದು ಹಿಂಗ? ನಾನು ಹೆಂಗ್ ಗುರು ಅಂತ ತಲೆ. ಇಲ್ಲಿ ಲಾಸ್ ವೇಗಸ್ ಅಲ್ಲಿ ಈ ಥರ ಮದುವೆ ಆಗಕ್ಕೂ ಬರ್ತಾರೆ ಜನಗಳು ತುಂಬಾ.
ಹಾ,
ಕಂಗ್ರ್ಯಾಚುಲೇಷನ್ಸ್, ಕಂಗ್ರಾಟ್ಸ್.
ಕಂಗ್ರಾಟ್ಸ್.
ತುಂಬಾ ಜನ ಮದ್ವೆ ಗುರು.
ಏಂತಕ್ಕೆ wedding capital of the world ಅಂತ ಕೂಡ ಹೇಳ್ತಾರೆ. ಎಲ್ಲೆಲ್ಲಿಂದ ಬಂದು 20 ನಿಮಿಷ ಮದುವೆ ಮಾಡಿ ಕಳಿಸ್ಬಿಡ್ತಾರೆ.
ನೋಡಿದ್ರಲ್ಲಪ್ಪ ಲಾಸ್ ವೇಗಸ್, ಅದ್ಭುತ ಲಾಸ್ ವೇಗಸ್ ಹೆಂಗಿದೆ. ಬೇಗ ಕಮೆಂಟ್ ಹಾಕ್ತಾ ಇರ್ಬೇಕು, ಯಾರ್ಯಾರು ನೋಡ್ತಾ ಇದ್ದೀರಾ ಕಮೆಂಟ್ ಹಾಕಿ. ಲಾಸ್ ವೇಗಸ್ ಈ ಮಾಯಾ ಜಗತ್ತಿಗೆ ಕರ್ಕೊಂಬಂದು ನಿಮ್ನ. ಹಲೋ ಅಕ್ಕ, ನಮಸ್ಕಾರ.
ಅಕ್ಕ ಅವಾಗ ತಿರ್ಗಾಡ್ತಾವ್ರೆ.
ಓ ಈ ಮಾಯಾ ಜಗತ್ತಿಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಜನಗಳು ಪ್ರಪಂಚದ ಮೂಲೆ ಮೂಲೆಯಿಂದ ಬರ್ತಾರೆ. ಇಲ್ಲಿ ಕೆಸಿನೋ ಅಲ್ಲಿ ದುಡ್ಡು ಕಳೀತಾರೆ, ದುಡ್ಡು ಗಳಿಸ್ತಾರೆ. ನೋಡಿ ಕೆಸಿನೋ ಅಲ್ಲಿ ಒಳಗಡೆ ಕಾಣಿಸ್ತಾ ಇದೆಯಾ ನಿಮ್ಗೆ? ಅದೇ ಕೆಸಿನೋ. ಜನಗಳು ಈ ಥರ ಬರ್ತಾರೆ ನೋಡಿ. ಇಲ್ಲಿ ಈ ಥರ ಹೋಮ್ಲೆಸ್ ಪೀಪಲ್ಲು ಬರ್ತಾರೆ ಇಲ್ಲಿ. ಒಂದಲ್ಲ ಎರಡಲ್ಲ, ಪ್ರಪಂಚದ ವಿವಿಧ ವಿವಿಧ ಕಡೆಯಿಂದ ಜನಗಳು ಬರ್ತಾರೆ ಇಲ್ಲಿ. ಅವ್ರ ಜೀವನ ನಡೆಸ್ಕೊಂಡು ಹೋಗ್ತಾರೆ. ಒಂದೇ ಒಂದು ನಿಮಿಷದಲ್ಲಿ ಕೋಟ್ಯಾಧಿಪತಿಗಳು ಆಗ್ತಾರೆ, ಒಂದೇ ಒಂದು ನಿಮಿಷದಲ್ಲಿ ಬೀದಿ ಕೂಡ ಬರ್ತಾರೆ. ಯಾವತ್ತು ಈ ಬೆಟ್ಟಿಂಗ್ ದಂಧೆನ ಪ್ರಮೋಟ್ ಮಾಡಲ್ಲ. ಬೆಟ್ಟಿಂಗ್ ಆಡಬಾರ್ದು, ಆಡಬಾರ್ದು, ಆಡಬಾರ್ದು. ಏನ್ ಗುರು ಇದು ಕ್ರೇಜು, ಜನಗಳು ಹೆಂಗವ್ರೆ ನೋಡಿ ಇಲ್ಲಿ.
ಕಮೆಂಟ್ಸ್ಗಳು ಹಾಕ್ತಾ ಇರ್ಬೇಕು, ಹಂಗೆ ಕೆಳಗಡೆ ಕಮೆಂಟ್ಸ್ಗಳು ಬರ್ತಾ ಇರ್ಬೇಕು.
ಲಾಸ್ ವೇಗಸ್ ಲೈವ್ ಆಗಿ ತೋರಿಸ್ತಾ ಇದೀವಿ ಇಲ್ಲಿ ನಿಮ್ಗೆ.
ಓ
ಇಂಡಿಯಾದಲ್ಲಿ ಬೆಳಗಿನ ಜಾವ 7 ಗಂಟೆ ಅಷ್ಟೇ, ಇಲ್ಲಿ ರಾತ್ರಿ 8:30 ತೋರಿಸ್ತಾ ಇದೀವಿ ಇಲ್ಲಿಂದ direct live telecast of Las Vegas.
8:30. ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಿ, ಮೈಸೂರಲ್ಲಿ, ಮದ್ದೂರಲ್ಲಿ, ದಾವಣಗೆರೆಯಲ್ಲಿ, ರಾಮನಗರದಲ್ಲಿ, ಚಿತ್ರದುರ್ಗ, ಎಲ್ಲೆಲ್ಲಿದ್ದೀರಾ, ಎಲ್ಲೆಲ್ಲಿ ಮಂಗಳೂರು, ಉಡುಪಿ, ಎಲ್ಲೆಲ್ಲಿದ್ದೀರಾ ಕಮೆಂಟ್ಸ್ ಹಾಕ್ತಾ ಇರಬೇಕು. ಲಾಸ್ ವೇಗಸ್ನ ಬೆಳಗ್ಗೆ ಎದ್ದ ತಕ್ಷಣ ಲಾಸ್ ವೇಗಸ್ನ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದೀವಿ ನಾವು. Four Queens is one of the famous casino ಇದು ಲಾಸ್ ವೇಗಸ್ ಅಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ಲಾಸ್ ವೇಗಸ್ನ ಓ ಏನಾದ್ರು ಆಕ್ಟಿವಿಟೀಸ್ ಅಲ್ಲಿ ನೋಡಿ.
Las Vegas ತಕ್ಷಣ ಓ ಮೇಲ್ಗಡೆ ನೋಡ್ಕೋಣ ಹಂಗೆ. ಹಾ, ಜಿಪ್ ಲೈನ್, ಜಿಪ್ ಲೈನ್.
ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಲಾಸ್ ವೇಗಸ್ನ ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಬನ್ನಿ ಬನ್ನಿ ಬನ್ನಿ. ಓ ಓ ಓ ಹೆಂಗಿದೆ ನೋಡಿ ಇಲ್ಲಿ ಪೊಲೀಸ್ ಅವರವರೇ ಕ್ಯೂನ್ಸ್ ಗುರು ಇದು. ಕ್ರೇಜಿ ಲಾಸ್ ವೇಗಸ್ಗೆ ಸ್ವಾಗತ ಸುಸ್ವಾಗತ. ಅಣ್ಣ ಏನೋ ಮಾಡ್ತಾವ್ರೆ. ಓ ಪ್ರಾಣಿಗಳ ತರ, ಪ್ರಾಣಿಗಳ ತರ. ಓ
ಫ್ಲೆಕ್ಸಿಬಿಲಿಟಿ ನೋಡಿ, ಬಾಡಿ ಫ್ಲೆಕ್ಸಿಬಿಲಿಟಿ ಎಷ್ಟಿದೆ ಅವ್ರಿಗೆ ಅಂತ. ಏನೋ ಹೊಟ್ಟೆ ಪಾಡಿಗೆ ಏನೋ ಕಲ್ತ್ಕೊಂಡು ಆಕ್ಚುಲಿ ಮಾಡ್ತಾ ಇದಾರೆ ಇಲ್ಲೆಲ್ಲ.
ಕಮೆಂಟ್ ಸೆಕ್ಷನ್ ಬರ್ತಾ ಇರ್ಬೇಕು, ಹಂಗೆ ಕಮೆಂಟ್ಸ್ ಅಲ್ಲಿ ಎಲ್ಲಾರು ಹೇಳ್ತಾ ಇರ್ಬೇಕು ಏನೇನ್ ನಡ್ತಾ ಇದೆ ಅಂತ. ಇಲ್ಲಿ ನೋಡ್ರಪ್ಪ, ಇಲ್ಲಿ ಸಿಗಾರು, ವೀಡು, ಗಾಂಜಾ ಎಲ್ಲ ಲೀಗಲ್ ಇಲ್ಲಿ, ಎಲ್ಲ ಲೀಗಲ್ ಲೀಗಲ್ ಲೀಗಲ್. ಹಿಂಗೆ ಹೋಗ್ತಾ ಇದ್ರೆ ಈ ಸ್ಟ್ರೀಟ್ ಫುಲ್ಲು ನಿಮ್ಗೆ ಇದೇ ಗುರು ಕ್ರೇಜಿ ಪ್ರಪಂಚ ಲಾಸ್ ವೇಗಸ್ದು. Welcome to Las Vegas. Comment section mention ಮಾಡಿ ನಿಮಗೇನು ಅನಿಸ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಲಾಸ್ ವೇಗಸ್ನ ತೋರ್ಸಕ್ ಪ್ರಯತ್ನ ಪಡ್ತಾ ಇದೀವಿ. ಓ ಪೇಂಟಿಂಗಾ? ಓ ಒಂದೇ ನಿಮಿಷದಲ್ಲಿ ಪೇಂಟಿಂಗ್ ಮಾಡೋದಂತೆ, ಸ್ಟ್ರೀಟ್ ಪೇಂಟಿಂಗು.
ಒಂದು ನಿಮಿಷದಲ್ಲಿ.
ಹಾಂ,
ವಾವ್.
ಅಲ್ಲಿ ಇಟ್ಕೊಂಡಿದ್ದಾರೆ ನೋಡಿ ಕ್ಯಾನ್ಸು, ಆ ಕ್ಯಾನ್ಸಲ್ ಮಾಡೋದು ಪೇಂಟ್ನ.
ಹಾ ಹಾ ಹಾ.
ಹಾಂ, ಲಾಸ್ ವೇಗಸ್ಸಲ್ಲಿ ನಿಮಗೆ ಸ್ಟ್ರಿಪ್ಟೀಸ್ ಅಂದರೆ ಏನು ಜ್ಞಾಪನ ಬರುತ್ತೆ? ಹೆಣ್ಮಕ್ಳು ಜ್ಞಾಪನ ಬರ್ತಾರೆ. ಆದರೆ ಲಾಸ್ ವೇಗಸ್ಸಲ್ಲಿ ಬ್ಯಾಚುಲರ್ ಪಾರ್ಟಿ ಮಾಡೋಕ್ಕೆ ತುಂಬ ಜನ ಬರ್ತಾರೆ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಗಂಡು ಮಕ್ಕಳು ಸ್ಟ್ರಿಪ್ಟೀಸ್ ಮಾಡ್ತಾರಂತಪ್ಪ. ಅವ್ರ ಜೊತೆ ಫೋಟೋ ತೆಗೆಸ್ಕೊಬೋದು ನಾವು.
ಮ್ಯಾಜಿಕ್ ಮೈಕ್ ಅಂತ ಫೇಮಸ್ ಇಲ್ಲಿ ಲಾಸ್ ವೇಗಸ್ ಅಲ್ಲಿ ಹುಡುಗರು ಸ್ಟ್ರಿಪ್ಟೀಸ್ show show.
ಶೋನ ಅದು Magic Mike show.
but ಇವ್ರು ಇಲ್ಲಿ ಒಂದು ನಾರ್ಮಲ್ ತೋರಿಸ್ತಾರೆ ಅನ್ಸುತ್ತೆ.
ಇವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದು.
ಹಾ,
ಈ ಥರ ಹೆಣ್ಮಕ್ಳು ನೋಡಿ ಅಲ್ಲಿ ವಿಂಗ್ಸ್ ಹಾಕೊಂಡಿದ್ದಾರೆ.
ಡ್ರಿಂಕ್ಸ್ ಹಾಕೊಂಡು ಪಾರ್ಟಿ ಮಾಡ್ತಾರೆ ಅವರು. ಅವ್ರ ವೋಚರ್ಸು ಅದು ಇದು ಎಲ್ಲ ಸೆಲ್ ಮಾಡ್ತಾ ಇರ್ತಾರೆ ಇಲ್ಲಿ, ಅವ್ರ ಕಂಪ್ನಿ ವೋಚರ್ಸು.
ಮೋಜು ಮಸ್ತಿ ಮಾಡಕ್ಕೆ ಅಂತಾನೆ ಜನ ಪ್ರಪಂಚದಿಂದ ಈಗ ಇಲ್ಲಿಗೆ ಬರ್ತಾರೆ, ಲಾಸ್ ವೇಗಸ್ ಬರ್ತಾರೆ. ಇಲ್ಲಿ ಸ್ಟ್ರೀಟ್ ಪರ್ಫಾರ್ಮೆನ್ಸ್ ಆಗಿರ್ಬೋದು ಅಥವಾ ಆರ್ಟಿಸ್ಟ್ ಆಗ್ಬೋದು, ಎಲ್ಲರೂ ಇರ್ತಾರಪ್ಪ. ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ ಅಷ್ಟೇ.
ಹೋಗ್ತಾ ಇರ್ಬೇಕು ಅಷ್ಟೇ. ಆದ್ರೆ ಈ ಥರ ಪರ್ಫಾರ್ಮೆನ್ಸಸ್ ನೋಡಿ ಹೆಂಗ್ ಮಾಡ್ತಾರೆ ಹೆಣ್ಮಕ್ಳು ಪರ್ಫಾರ್ಮೆನ್ಸಸ್ಗಳನ್ನ ಇಲ್ಲಿ. Welcome to party. ಹುಡುಗಿರ ಈ ಥರ ಫ್ಲೆಮಿಂಗೋಸ್ ಥರ ಡ್ರೆಸ್ ಹಾಕೊಂಡ್ ಬರ್ತಾರೆ. ಈ ಥರ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟು ಈ ಥರ ಪಾರ್ಟಿ ಮಾಡೋದು.
ಏನಿಲ್ಲ ಕೇಳ ಪಾಪ, ಇವ್ರಿಗೆ ಫೋಟೋ ತೆಗ್ಸ್ಕೊಬೇಕಷ್ಟೇ. ಫೋಟೋ ತೆಗ್ಸ್ಕೊಂಡು ದುಡ್ಡು ಕೊಡೋದು ಅಷ್ಟೇ, ಇನ್ನೇನಿಲ್ಲ ಪಾಪ ಇವ್ರದ್ದು.
ಓಕೆನಾ? ಓಕೆ ಓಕೆ.
ಅವ್ರ ಹೊಟ್ಟೆ ಪಾಡು. ಎಷ್ಟ್ ಚೆನ್ನಾಗಿ ಡ್ರೆಸ್ ಹಾಕೊಂಡಿರೋ ನೋಡಿ, ವೇಟ್ ಕ್ಯಾರಿ ಮಾಡೋದ್ ಬೇಕಲ್ಲ ಪಾಪ ಅವರು.
ಓ, ಇದು ಫೋಟೋಸ್ಗಷ್ಟೇನಾ?
ಫೋಟೋಸ್ ಅಷ್ಟೇ ಅವರು.
ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಏನೂ ಇಲ್ಲ.
ಇಲ್ಲ ಇಲ್ಲ, ಫೋಟೋಸ್ ತೆಗ್ಸ್ಕೊಳಕ್ಕೆ ಕರ್ಕೊಂಡು ಹೋಗ್ತಾರಲ್ಲ ಅವ್ರನ್ನ.
ಓ, ಅಲ್ಲೋಗಿ ಫೋಟೋಸ್ ತೆಗೆಸ್ಕೊತಾವ್ರೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾವ್ರೆ ಇವರೆಲ್ಲ. ಇವರು ಹೋಮ್ಲೆಸ್ ಪೀಪಲ್ಲು. ಕ್ರೇಜಿ ಲಾಸ್ ವೇಗಸ್ಗೆ ಸ್ವಾಗತ. ನಿನಗೇನು ಅನ್ಸ್ತಾ ಇದೆ ಆಶಾ ಈ ಲಾಸ್ ವೇಗಸ್ ನೋಡ್ಸಿದ್ರೆ?
ಆಕ್ಚುಲಿ ತುಂಬಾ ಇಷ್ಟ ಆಯ್ತು ನನಗೆ. ಸೊ ಕಲರ್ಫುಲ್, ಯಾರು ತಾನೇ ಕಲರ್ ಕಲರ್ ಇಷ್ಟ ಆಗಲ್ಲ. ಈ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆ ಹುಡುಗಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು, ಮತ್ತೆ ಸ್ಟ್ರೀಟ್ ಪರ್ಫಾರ್ಮೆನ್ಸ್ ನಂಗೆ ನಿಜ ಇಷ್ಟ ಆಯ್ತು. ಈ ಸ್ಟ್ರೀಟ್ ಸಿಕ್ಕಾಪಟ್ಟೆ. ಲಾಸ್ ವೇಗಸ್ ಬಂದ್ರೆ ಎಲ್ಲರೂ ಬರೀ ಒಂದು ಸ್ಟ್ರಿಪ್ ಮಾತ್ರ ನೋಡ್ಕೊಂಡ್ ಬರ್ತೀರಾ, ಬಟ್ ಈ ಜಾಗಕ್ಕೂ ಬನ್ನಿ, ಇದಂತೂ ಹ್ಯಾಪನಿಂಗ್ ಪ್ಲೇಸ್. ಸೊ ನೋಡಿ, ಇಲ್ಲ ಜಾಸ್ತಿ ದುಡ್ಡೇ ಖರ್ಚು ಮಾಡ್ಕೊಳಲ್ಲ, ಬರೀ ನಡ್ಕೊಂಡು ಹೋಗೋದು, $1 $2 ಟಿಪ್ಸ್ ಕೊಡ್ಕೊಂಡು ಹೋಗೋದು ಅಷ್ಟೇ. ನಿಮ್ಗೆ ಇಷ್ಟ ಆದ್ರೆ ಪರ್ಫಾರ್ಮೆನ್ಸ್ ಅವ್ರದ್ದೆಲ್ಲ.
ಅಲ್ವಾ? ಚೆನ್ನಾಗಿ ಆಡಿದ್ರೆ $1 ಟಿಪ್ಸ್ ಕೊಡಿ, ಎಂಜಾಯ್ ಮಾಡಿ. ಆ್ಯಕ್ಚುಲಿ ಇಡೀ ಲಾಸ್ ವೇಗಸ್ ನಾವು ಸ್ಟ್ರಿಪ್ಪಿಗೆ ಹೋದರೆ ಏನು ತಿಂದರು ಏನು ಕುಡಿದ್ರು ಎಕ್ಸ್ಪೆನ್ಸಿವ್ ಗುರು. ಆದರೆ ಈ ಸ್ಟ್ರಿಪ್ ಮಾತ್ರ ಸಖತ್ ಲೈವ್ಲಿ, ಅಂದರೆ ವೈಬ್ ಅನ್ಸುತ್ತೆ ನಮಗೆ.
ಅಲ್ಲಿ ಅಲ್ಲಿ ಎಲ್ಲಾರು ನೋಡು ವೈಬ್ ಕ್ರಿಯೇಟ್ ಮಾಡ್ತಾ ಇದಾರೆ.
ಹಾಂ, ಹಿಂಗೋಣ ಬಾಚಿನಿ. ಇವ್ರದ್ದೆಲ್ಲ ಏನೂ ಇಲ್ಲ, ಈ ಥರ ಬರೀ ಪಾಪ $1 $2 ಫೋಟೋಸ್ಗೋಸ್ಕರ ಹಿಂಗಿರ್ತಾರೆ ಅಷ್ಟೇ ಇವರು. ಆದರೆ ಇವರೇ ವೈಬ್ಸ್ ಕ್ರಿಯೇಟ್ ಮಾಡೋದು ಈ ಥರ ಚೆನ್ನಾಗಿ. ಇದು ರಾತ್ರಿ ಎಷ್ಟು ಗಂಟೆವರೆಗೂ ತೆಗ್ದಿರುತ್ತೆ ಆಶಾ ಇಲ್ಲಿ?
1 ಗಂಟೆ ರಾತ್ರಿ 2 ಗಂಟೆ ತನಕ ತೆಗ್ದಿರುತ್ತೆ,
ಓಹೋ, ಜನ ಇರ್ತಾರೆ ಅಲ್ಲಿವರೆಗೂ
ಬಂದ್ ನೋಡ್ಬೇಕು.
ಅಲ್ವಾ? 2 ಗಂಟೆ 3 ಗಂಟೆವರೆಗೂ ಜನ ಇದ್ದೇ ಇರ್ತಾರೆ ಇಲ್ಲಿ ಯಾವಾಗಲೂ.
ಇದು ಓಪನ್ ಬಾರ್ ಚಿನ್ನು, ಇದು ನೋಡ್ತಾ ರೈಟ್ ಸೈಡ್ ನೋಡ್ತಾ ಓಪನ್ ಬಾರು.
ಯಾವುದು ಇದಾ?
ಹಾ,
ಇದು ಲಾಸ್ ವೇಗಸ್ ಟೆಕ್ನೋ ಅಂತೇನೋ ಇದೆ, techno bar.
ಸೊ ನಾವ್ okay okay, techno bar, techno bar.
ಓ, ಅದೇ ನಂಗೆ ಜುಯ್ ಅಂತ ಹೋದ್ರು. ಸೂಪರ್ ಗುರು. ಕತ್ಲು ಆಗ್ತಿದ್ದಂಗೆ ವೈಬ್ಗಳು ಇನ್ನೂ ಚೇಂಜ್ ಆಗೋಯ್ತು ಗುರು. ನಾವೊಂದು 1 ಕಿಲೋಮೀಟರ್ ನಡ್ಕೊಂಬಂದಿದ್ವಿ, ಇನ್ನೊಂದು ಅರ್ಧ ಕಿಲೋಮೀಟರ್ ಸ್ಟ್ರೆಚ್ ಇದೆ. ಫುಲ್ಲು ಮೇಲ್ಗಡೆ ಈ ಥರ ಸ್ಟ್ರೀಟು ನಿಯಾನ್ ಲೈಟ್ಸ್. ಬನ್ನಿ ಹೋಗೋಣ.
ನಡೆಯಕ್ಕೂ ಜಾಗ ಇಲ್ಲ.
ಓ, ಮೋಸ್ಟ್ಲಿ ಅವ್ರ ಬಾರಿಗೆ ಕರೀತಾ ಇದಾರೆ ಬನ್ನಿ ಅಂತ. ಇಲ್ಲಿ ಅಣ್ಣ.
ಏನ್ ಎಕ್ಸ್ಪ್ಲೇನ್ ಮಾಡೋದು, ಏನು ಇಲ್ಲ, ಬರೀ ಮೋಜು ಮಸ್ತಿ ಮಾಡ್ಕೊಂಡು ಎಲ್ಲರೂ ವೈಬ್ ಎಂಜಾಯ್ ಮಾಡ್ತಾ ಇದಾರೆ. ಸೊ ಎಲ್ಲಿಂದ ಬರ್ತಿರೋರ್ಗೆ ಜನಕ್ಕೆ ಇದು ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಅಲ್ವಾ ಕಿರಣ?
ಎಸ್ ಎಸ್, ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ ಜನ. ಹೊಸಬ್ರು ಹೋಗ್ತಾ ಇರ್ತಾರೆ, ಹೊಸಬ್ರು ಬರ್ತಾ ಇರ್ತಾರೆ.
ಅಲ್ವಾ?
ಹಾ, ಎಲ್ಲ ಫೋಟೋಸ್ಗೆ ಅಷ್ಟೇ ಕರೆಯೋದು, ಈ ಥರ ಫೋಟೋಸ್ಗೆ ಕರೀತಾರೆ ಅಷ್ಟೇ.
ಕರೀತಾ ಇರೋದು ಫೋಟೋಸ್ಗೆ.
ಹಾ, ಇಲ್ಲಿ ಅಷ್ಟೇ ಫೋಟೋಸ್.
ಎಷ್ಟು ಅವ್ರು ಎಷ್ಟು ಚಾರ್ಜ್ ಮಾಡ್ತಾ ಅಂತ ಹೇಳಿದ್ರೆ ಹೋಗ್ತಾ ಅನ್ಸುತ್ತೆ.
ಹಾ, ಒಂದು $10 ಇರಬೇಕು.
ಚೆನ್ನಾಗವ್ರಪ್ಪ, ಆ ಪಿಂಕ್ ಕಲರ್ ಹಾಕೊಂಡಿರೋದಕ್ಕೆ ಫ್ಲೆಮಿಂಗೋ ತರ ಕಾಣಿಸ್ತವ್ರೆ ಆಕ್ಚುಲಿ. ಏನ್ ಮಾಡ್ತಾವ್ರೆ?
ಏನು ಕಾಲೆಲ್ಲ ಹಾಕೊಂಡು ನಿಂತ್ಕೊಳ್ಳ ಹೊಡೆದ್ಬಿಟ್ಟು ಫೋಟೋ ತೆಗಿತಾವ್ರೆ. ಕ್ರೇಜಿ ಸ್ಟಫ್, ಕ್ರೇಜಿ ಗುರು,
ಏ ಜಸ್ಟ್ ಫಾರ್ ಫನ್, ಏನೋ ಅಸಹ್ಯ ಪಡ್ಕೊಂಬಾರ್ದು, ಜಸ್ಟ್ ಫಾರ್ ಫನ್ ಅಷ್ಟೇ ಇದೆಲ್ಲ.
ಫನ್. ಆಕ್ಚುಲಿ ಈ ಥರ ವೈಬು, ಈ street performers, music, pub, disco, weed, prostitution ಇವೆಲ್ಲ ಸೇರಿ ಆಗಿರೋದೇ ಲಾಸ್ ವೇಗಸ್.
ಲಾಸ್ ವೇಗಸ್ ಚಿನ್ನು, ಲಾಸ್ ವೇಗಸ್ ಅಲ್ಲಿ ನಮ್ಮ ಹೆಸರು ಹಾಕಿದ್ರೆ ಚಿನ್ನು ಅಲ್ಲಿ ಏಕೆ ಅದಕ್ಕೆ ಆಶಾ ಕಿರಣ್ ಅಂತ ಆದ್ರೂ ಆಯ್ತು, ಕರ್ನಾಟಕ ಅಂತ ಆದ್ರೂ ಆಯ್ತು ಅದು.
ಎಲ್ಲಿ ಆಶಾ ಕಿರಣ್, ಕರ್ನಾಟಕ ಆಯ್ತು, ಆಶಾ ಕಿರಣ್ ಆಯ್ತು, ಎಲ್ಲ ಆಯ್ತು.
ಓ ಸೋ ಕ್ಯೂಟ್, ಖುಷಿ ಆಯ್ತು. ಟಟಡಾ, ಪ್ರೆಸೆಂಟಿಂಗ್ ಟು you Asha Kiran ಅವ್ರ ಕರ್ನಾಟಕ.
ಇದು ಬಂದು ಪಿಂಕ್ ಡೋನೆಟ್ ಅಂತ. ಇಲ್ಲಿ ಹೆಂಗೆ ಸ್ವೀಟ್ ತಿನ್ನಿಸ್ತಾರೆ ಅಂದರೆ ಬರೀ ಡೋನೆಟ್ಟು, ಬರೀ ಶುಗರು ಶುಗರ್ ಅದೇ ಇದೆ. ಚಿನ್ನು, ಏನು ತಗೊಳಕ್ ಇದೆಯಾ?
ಡೋನಟ್ಸ್ ಡೋನಟ್ಸ್.
ಡೋನಟ್ಸ್ ತಗೊಳ್ಳಂತ ಆಶಾ. ನೋಡಿ ಇಲ್ಲಿ ಹೆಂಗೆ ಬರೀ ಸ್ವೀಟಲ್ಲೇ ತುಂಬಿಸಿದ್ದಾರೆ. ಪಿಂಕ್ ಅಂತೆ, ಬರೀ ಪಿಂಕ್ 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 ಪಿಂಕು.
ಕುಡ್ದು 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 ಬರೀ ಸ್ವೀಟ್ ಚಿನ್ನು, ಸಖತ್ ದಪ್ಪ ಆಗ್ತೀಯ ಮಾತ್ರ.
USA ಅವರು ಸ್ವೀಟ್ ಹೆಂಗೆ ಹಾಕ್ಕೊಡ್ತಾರೆ ಅಂದರೆ ನೀವು ಏನೇ ತಗೊಳ್ಳಿ, ನೀರು ಒಂದು ಬಿಟ್ಟು ಎಲ್ಲದಕ್ಕೂ ಸ್ವೀಟ್ ಹಾಕ್ತಾರೆ ಗುರು. ಇನ್ನು ಸ್ವಲ್ಪ ದಿನ ಹೋದರೆ ನೀರಿಗೂ ಶುಗರ್ ಹಾಕ್ಕೊಡ್ತಾರೇನೋ ಅಪ್ಪ ಇವರು. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ.
ಆಕ್ಚುಲಿ ಕಿರಣಂಗೆ ಶುಗರ್ ಜಾಸ್ತಿ ಆಗ್ಬಿಟ್ಟಿದೆ ಆಯ್ತಾ. ಸ್ವೀಟ್ ತಿರ್ದು ಕುಡ್ದು ಕುಡ್ದು ಎಲ್ಲೋ ಅಲ್ಲೂ ಓಡೋಗ್ಬಿಟ್ಟಿದ್ರೆ ಆಗ್ಲೇ ಫುಲ್ಲು ಸಕ್ಕರೆ ಮುಳುಗೋಗ್ಬಿಟ್ಟಿದೆ ಕಿರಣ್ ಅಂತೂ. ಬಾಚಿನು ಯಾಕೆ?
Party party, let's party, let's party in Las Vegas. ಎಲ್ಲರೂ ಬಿಯರ್ ಇಟ್ಕೊಂಡವ್ರೆ, ನಾನು ಯಾವುದೋ ಇದು ಚಾಕ್ಲೇಟ್ ಕೇಕ್ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಪಿಂಕ್ ಬಾಕ್ಸ್ ಅಮ್ಮ, pink box.
Let's party, pink box, let's party, let's party. ಯಾರು ಗುರು ಎಲ್ಲರೂ ಬಿಯರ್ ಇಟ್ಕೊಂಡು ತಿರ್ಗಾಡ್ತಾರೆ, ನಾನು ಇದು ಯಾವುದೋ ಚಾಕ್ಲೇಟ್ ಡ್ರಿಂಕ್ ಇಟ್ಕೊಂಡು ಚಿಕ್ಕ ಹುಡುಗ ಥರ ತಿರ್ಗಾಡ್ತಾ ಇದ್ದೀನಿ ಎಲ್ಲ ಕಡೆ.
ಆಕ್ಚುಲಿ ಇದೇ ಗೊತ್ತಾ, ಫುಲ್ ಎನರ್ಜಿ ಕೊಡೋದು, ಶುಗರ್ ರಶ್ ಆಗುತ್ತಿದೆ ಆಕ್ಚುಲಿ, ಎನರ್ಜಿ ಬರುತ್ತೆ.
ಎಷ್ಟೋ ಎಷ್ಟೋ ಜನ ಮದುವೆ ಆಗೋಕೆ ಬಂದವ್ರೆ ಚಿನ್ನು ಇಲ್ಲಿ, ಅಲ್ವಾ?
ಹ್ಞೂ ಹೌದು, ಹೌದಲ್ವಾ? ಏ ಇದು ಹೌದು, ವೆಡ್ಡಿಂಗ್ ಕ್ಯಾಪಿಟಲ್ ಅಮ್ಮ ಇದು. ಲಾಸ್ ವೇಗಸ್ ವೆಡ್ಡಿಂಗ್ ಮದುವೆಗೆ ಫುಲ್ ಫೇಮಸ್ ಇದು.
ಹೌದಾ?
ಈ ಇಡೀ USA ಅಲ್ಲಿ ಪಬ್ಲಿಕ್ ಡ್ರಿಂಕಿಂಗು ಪಾಸಿಬಲ್ ಇಲ್ಲ, ಅಂದ್ರೆ ಲೀಗಲ್ ಇಲ್ಲ. ಈ ಸ್ಟ್ರೀಟ್ ಅಲ್ಲಿ ಮತ್ತೆ ಲಾಸ್ ವೇಗಸ್ ಅಲ್ಲಿ ಮಾತ್ರ, ಸ್ಟ್ರಿಪ್ ಅಲ್ಲಿ ಮಾತ್ರ ಈ ತರ ಪಬ್ಲಿಕ್ ಅಲ್ಲಿ ಎಣ್ಣೆ ಇಟ್ಕೊಂಡು ತಿರ್ಗಾಡ್ಬೋದು, ಕುಡಿಬಹುದು. ಹೇಳಿವ ಏನ್ ಬೇಕು ಎಲ್ಲ ಲೀಗಲ್. ಅದಕ್ಕೋಸ್ಕರ ಜನ ಎಲ್ಲಿದ್ದಾರೆ Las Vegas, Las Vegas, Las Vegas ಅನ್ನೋದು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸಖತ್ತಲ್ಲ ಕಿರಣ ಮಾತ್ರ.
ಇಲ್ಲಿ ನೋಡಿ, ಯಾಕೆ ಹುಡುಗಿ ಹಿಂಗೆ ಸೀಟ್ ಮೇಲೆ ಕುಣಿತಾವ್ರೆ?
ಅವರು ಬಾರಿಗೆ ಬನ್ನಿ ಅಂತ ಕರಿಯಕ್ಕೆ.
ಓ
ವಾವ್, ಆ ಲೈಟ್ಗೆ, ಅವ್ರ ಕಲರ್ಗೆ, ಅವ್ರ ಡ್ಯಾನ್ಸ್ಗೆ ಸಖತ್ತು ಮಾತ್ರ. ವಾವ್,
ಸೆಂಟ್ರ್ ಮಾಡು ಬಾಬಾ, ಕ್ಲೀನ್ ಮಾಡೋರು. ಇಲ್ಲೊಬ್ರು ಆಡ್ತಾವ್ರೆ, ಅಲ್ಲೊಬ್ರು ಬಾರಕ್ಕೆ ಕರೀತಾವ್ರೆ ಡ್ಯಾನ್ಸ್ ಆಡ್ಕೊಂಡು ಎಲ್ಲಾರ್ನು. ಏನ್ ಗುರು ಹೇಳೋಣ ಇದು? ಇದೇ ನೋಡಿ ಲಾಸ್ ವೇಗಸ್ ಅಂದ್ರೆ,
Las the Vegas, <laughs> lost in Vegas.
Lost in Vegas.
Stand on the box, stomp your feet, start clapping. Got a real good feeling, something bad about to happen.
Pulled up to the church, but I got some nervous that I back it on up. Couldn't make it to the
ಆ ಮ್ಯೂಸಿಕ್ಗೆ ಹೆಂಗ್ ಮಾಡ್ತಾರೆ ಗೊತ್ತಾ ಲೈಟಿಂಗ್ಸು. ಓ, ನಾವು ನಿಮ್ಮನ್ನ ಲಾಸ್ ವೇಗಸ್ ಅಲ್ಲಿ ಪಾರ್ಟಿ ಸ್ಟ್ರೀಟ್ ಕರ್ಕೊಂಡ್ ಬಂದಿದ್ದೀವಿ. ನಿಮಗೇನ್ ಅನ್ಸ್ತಾ ಇದೆ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಹಾಗೆ Australia group tour, Amazon group tour ಮತ್ತೆ ನಾರ್ಡಿಕ್ ಕಂಟ್ರೀಸ್ ಗ್ರೂಪ್ ಟೂರ್ಗೆ ಹೋಗ್ತಾ ಇದೀವಿ.
ಈ ಕೆಳಗಡೆ ನಮ್ಮ ಕಾಲ್ ವಾಟ್ಸ್ಆಪ್ ಮಾಡಿ, ನಿಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಜೊತೆ ಮಾತಾಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಸದ್ಯಕ್ಕೆ ಇವಾಗ ಲಾಸ್ ವೇಗಸ್ನ ಫ್ರೀಮಾಂಟ್ ಸ್ಟ್ರೀಟ್ಗೆ ಬಾಯ್ ಬಾಯ್ ಹೇಳೋಣ.
ಬಾಯ್ ಬಾಯ್. ಓ ಓ ಓ
ಹೂವಾ ರೋಜಾ ಹೂವಾ
ಓ ಆಶಾ ಬಾಬಾ ಹೋಗೋಣ.
ಹೂವಾ ಮನ ಜೀವ. ಏ ಮನ್ಸೇ ಆಗ್ತಾರ ಬಿಡ್ ಬರಕ್ಕೆ. ನಿಜವಾಗ್ಲೂ ಎಷ್ಟೇ ಸುಸ್ತಾಗಿದ್ರು ಕೂಡ ಈ ತರ ಲೈಟ್ ನೋಡ ಯಾರು ತರ ಖುಷಿ ಆಗಲ್ಲ ಹೇಳಿ. ಬಾಯ್ ಬಾಯ್.